ಫೆಬ್ರವರಿ ಹದಿನೈದು. ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಎಂಟನೇ ನ್ಯಾಯಾಧೀಶರು ಟಿಮ್ ಗುಸ್ಟಫ್ಸನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ವಿಮೋಚನಕಾಂಡ ಅಧ್ಯಾಯ ಇಪ್ಪತ್ತ್ಮೂರು ವಚನ ಒಂದರಿಂದ ವಚನ ಒಂಬತ್ತರವರೆಗೆ. ಆಧಾರವಿಲ್ಲದ ಸುದ್ದಿಯನ್ನು ಹಬ್ಬಿಸಬಾರದು. ದುಷ್ಟರ ಸಹಾಯಕ್ಕಾಗಿ ನ್ಯಾಯವಿರುದ್ಧವಾದ ಸಾಕ್ಷಿಯನ್ನು ನುಡಿಯಬಾರದು. ದುಷ್ಕಾರ್ಯವನ್ನು ಮಾಡುವವರು ಬಹುಮಂದಿ, ಆದಾಗ್ಯೂ ಅವರ ಜೊತೆಯಲ್ಲಿ ಸೇರಬಾರದು. ಬಹುಮಂದಿಯ ಮಾತಿಗೆ ಒಪ್ಪಿ ನ್ಯಾಯವನ್ನು ಕೆಡಿಸುವ ಸಾಕ್ಷಿಯನ್ನು ಹೇಳಬಾರದು. ಅದಲ್ಲದೆ ಬಡವನನ್ನು ಕರುಣಿಸಿ ಪಕ್ಷಪಾತದಿಂದ ತೀರ್ಮಾನ ಮಾಡಬಾರದು. ನಿನ್ನ ವೈರಿಯ ಎತ್ತಾಗಲಿ ಕತ್ತೆಯಾಗಲಿ ತಪ್ಪಿಸಿಕೊಂಡು ಹೋಗಿರಲಾಗಿ ಅದು ನಿನಗೆ ಸಿಕ್ಕಿದರೆ ಅದನ್ನು ಅವನ ಬಳಿಗೆ ಹೊಡಕೊಂಡು ಹೋಗಿ ಒಪ್ಪಿಸಬೇಕು. ನಿನ್ನ ಹಗೆಯವನ ಕತ್ತೆ ಹೊರೆಯ ಕೆಳಗೆ ಬಿದ್ದಿರುವುದನ್ನು ಕಂಡರೆ ಅದನ್ನು ಎಬ್ಬಿಸುವುದಕ್ಕೆ ಮನಸ್ಸಿಲ್ಲದೆ ಹೋದಾಗ್ಯೂ ಅವನಿಗೆ ಸಹಾಯ ಮಾಡಿ ಎಬ್ಬಿಸಲೇಬೇಕು. ನಿಮ್ಮಲ್ಲಿರುವ ಬಡವರು ವ್ಯಾಜ್ಯವಾಡಿದಾಗ ನೀವು ನ್ಯಾಯವನ್ನು ಬಿಟ್ಟು ತೀರ್ಮಾನ ಮಾಡಬಾರದು. ಮೋಸದ ಕಾರ್ಯಕ್ಕೆ ದೂರವಾಗಿರಬೇಕು. ನಿರಪರಾಧಿಯಾಗಿಯೂ ಸನ್ಮಾರ್ಗಸ್ಥನಾಗಿಯೂ ಇರುವ ಮನುಷ್ಯನಿಗೆ ಮರಣದಂಡನೆಯನ್ನು ವಿಧಿಸಲೇಬಾರದು. ಅಂಥ ದುಷ್ಟತನವನ್ನು ಮಾಡಿದವನಿಗೆ ನಾನು ಶಿಕ್ಷೆಯನ್ನು ವಿಧಿಸದೆ ಬಿಡುವುದಿಲ್ಲ. ಲಂಚವನ್ನು ತೆಗೆದುಕೊಳ್ಳಬಾರದು. ಲಂಚವು ಕಣ್ಣುಳ್ಳವರನ್ನು ಕುರುಡರಂತೆ ಮಾಡುತ್ತದೆ, ನಿರಪರಾಧಿಯಾದವನ ನ್ಯಾಯವನ್ನು ಕೆಡಿಸುತ್ತದೆ. ಪರದೇಶಸ್ಥರಿಗೆ ಉಪದ್ರವ ಕೊಡಬಾರದು. ನೀವು ಐಗುಪ್ತ ದೇಶದಲ್ಲಿ ಪರದೇಶಸ್ಥರಾಗಿದ್ದೀರಷ್ಟೇ. ಅಂಥವರ ಮನೋವ್ಯಥೆಯನ್ನು ತಿಳಿದೇ ಇರುತ್ತೀರಿ. ಮುಖ್ಯವಚನ. ದುಷ್ಕಾರ್ಯವನ್ನು ಮಾಡುವವರು ಬಹುಮಂದಿ, ಆದಾಗ್ಯೂ ಅವರ ಜೊತೆಯಲ್ಲಿ ಸೇರಬಾರದು. ವಿಮೋಚನಕಾಂಡ ಅಧ್ಯಾಯ ಇಪ್ಪತ್ತ್ಮೂರು ವಚನ ಎರಡು. ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರದರ್ಶನಗೊಂಡ ಟ್ವೆಲ್ವ್ ಆಂಗ್ರಿ ಮೆನ್ ಎಂಬ ಚಲನಚಿತ್ರದಲ್ಲಿ ಒಬ್ಬ ವ್ಯಕ್ತಿ ಮರಣಿಸಿದ್ದಾನೆ, ಇನ್ನೊಬ್ಬ ವ್ಯಕ್ತಿ ಗಂಭೀರ ಸ್ಥಿತಿಯಲ್ಲಿದ್ದಾನೆ ಎಂದು ಮುಖ್ಯ ನ್ಯಾಯಾಧೀಶರು ಮಂದ ಸ್ವರದಲ್ಲಿ ಉಸುರುತ್ತಾರೆ. ಯುವ ಶಂಕಿತನ ವಿರುದ್ಧವೇ ಪುರಾವೆಗಳು ಅಗಾಧ ಪ್ರಮಾಣದಲ್ಲಿ ಇದ್ದಂತೆ ಕಾಣುತ್ತದೆ. ಆದರೆ ವಾದವಿವಾದಗಳು ನಡೆಯುತ್ತಿದ್ದಾಗ ಅಲ್ಲಿಯ ನ್ಯಾಯಪೀಠದ ನ್ಯೂನತೆಗಳೇ ಬೆಳಕಿಗೆ ಬರುತ್ತವೆ. ಹನ್ನೆರಡು ಮಂದಿ ನ್ಯಾಯಾಧೀಶರಲ್ಲಿ ಒಬ್ಬರಾದ ಎಂಟನೇ ಸಂಖ್ಯೆಯ ನ್ಯಾಯಾಧೀಶರು ಅವನು ತಪ್ಪಿತಸ್ಥನಲ್ಲ ಎಂದು ತೀರ್ಪಿಡುತ್ತಾರೆ.
ಆಗ ಬಿರುಸಿನ ಬಿಸಿ ಚರ್ಚೆ ನಡೆಯುತ್ತದೆ. ಸಾಕ್ಷಿಯಲ್ಲಿರುವ ವ್ಯತ್ಯಾಸಗಳನ್ನು ಎಂಟನೆಯವರು ತೋರಿಸುತ್ತಿರುವಾಗ ಉಳಿದವರೆಲ್ಲರೂ ಅವರನ್ನು ಹೀಗಳೆಯುತ್ತಾರೆ. ಅಲ್ಲಿ ಭಾವನೆಗಳು ಮೇಲುಗೈ ಸಾಧಿಸುತ್ತದೆ. ಆಗ ನ್ಯಾಯಾಧೀಶರೆಲ್ಲರ ಸ್ವತಃ ಕ್ರೂರ ಭಾವನೆಗಳು ಮತ್ತು ಪೂರ್ವಗ್ರಹ ಪೀಡಿತ ಪ್ರವೃತ್ತಿಗಳು ಬೆಳಕಿಗೆ ಬರುತ್ತವೆ. ಕ್ರಮೇಣ ಒಬ್ಬೊಬ್ಬರಾಗಿ ಶಂಕಿತನು ತಪ್ಪಿತಸ್ಥನಲ್ಲ ಎಂದು ತೀರ್ಮಾನವನ್ನು ಬದಲಾಯಿಸುತ್ತಾರೆ. ಇಸ್ರಾಯೇಲ್ ಎಂಬ ನೂತನ ನಾಡಿಗೆ ದೇವರು ತನ್ನ ನಿಬಂಧನೆಗಳನ್ನು ನೀಡಿದಾಗ ಆತನು ಜನರಿಂದ ಪ್ರಾಮಾಣಿಕವಾದ ಧೈರ್ಯವನ್ನು ಮಾತ್ರ ಬಯಸಿದ್ದನು. ದುಷ್ಕಾರ್ಯವನ್ನು ಮಾಡುವವರು ಬಹುಮಂದಿ, ಆದಾಗ್ಯೂ ಅವರ ಜೊತೆಯಲ್ಲಿ ಸೇರಬಾರದು. ಬಹುಮಂದಿಯ ಮಾತಿಗೆ ಒಪ್ಪಿ ನ್ಯಾಯವನ್ನು ಕೆಡಿಸುವ ಸಾಕ್ಷಿಯನ್ನು ಹೇಳಬಾರದು ಎಂದು ದೇವರು ಹೇಳುತ್ತಾನೆ. ಸ್ವಾರಸ್ಯವೇನೆಂದರೆ ನ್ಯಾಯಾಲಯವು ಬಡವರನ್ನು ಕರುಣಿಸಿ ಪಕ್ಷಪಾತದಿಂದ ತೀರ್ಮಾನ ಮಾಡಬಾರದು. ಅಂತೆಯೇ ಬಡವರು ವ್ಯಾಜ್ಯ ಮಾಡಿದಾಗ ನ್ಯಾಯವನ್ನು ಬಿಟ್ಟು ತೀರ್ಮಾನ ಮಾಡಬಾರದು. ಅತ್ಯಂತ ನೀತಿವಂತ ನ್ಯಾಯಾಧೀಶನಾಗಿರುವ ದೇವರು ನಮ್ಮೆಲ್ಲ ಪ್ರಕ್ರಿಯೆಗಳಲ್ಲಿ ಸಮಗ್ರತೆಯನ್ನು ಬಯಸುತ್ತಾನೆ. ಟ್ವೆಲ್ವ್ ಆಂಗ್ರಿ ಮೆನ್ ಎಂಬ ಈ ಚಲನಚಿತ್ರದಲ್ಲಿಯೂ ತಪ್ಪಿತಸ್ಥನಲ್ಲ ಎಂದು ತೀರ್ಪಿಟ್ಟ ಎರಡನೆಯ ನಿರ್ಣಾಯಕರು ಮೊದಲನೆಯವರ ಬಗ್ಗೆ ಹೀಗೆನ್ನುತ್ತಾರೆ: ಇತರರ ಅಪಹಾಸ್ಯದ ವಿರುದ್ಧ ಏಕಾಂಗಿಯಾಗಿ ನಿಲ್ಲುವುದು ಅಷ್ಟೊಂದು ಸುಲಭವಲ್ಲ. ಇದನ್ನೇ ದೇವರು ಬಯಸುವುದು. ಎಂಟನೇ ನಿರ್ಣಾಯಕರು ನಿಜವಾದ ಸಾಕ್ಷಿಗಳನ್ನು ಗುರುತಿಸಿದ್ದರು. ಹಾಗೆಯೇ ತಪ್ಪಿತಸ್ಥ ಸ್ಥಾನದಲ್ಲಿದ್ದ ಆ ವ್ಯಕ್ತಿಯಲ್ಲಿನ ಮಾನವೀಯತೆಯನ್ನೂ ಸಹ ಗುರುತಿಸಿದ್ದರು. ಆತನ ಪವಿತ್ರಾತ್ಮನ ಸೂಕ್ಷ್ಮ ಮಾರ್ಗದರ್ಶನದಿಂದ ನಾವೂ ಸಹ ದೇವರ ಸತ್ಯದ ಪರವಾಗಿ ನಿಲ್ಲಬಹುದು ಮತ್ತು ಬಲಹೀನರ ಪರವಾಗಿ ಧ್ವನಿ ಎತ್ತಬಹುದು. ಜನಸಮೂಹದೊಂದಿಗೆ ಹೋಗಲು ನಿನ್ನನ್ನು ಪ್ರಲೋಭಿಸುವುದಾದರೂ ಏನು? ಸತ್ಯ ಹಾಗೂ ನ್ಯಾಯದ ಪರವಾಗಿ ನಿಲ್ಲಲು ದೇವರು ನಿನ್ನನ್ನು ಎಲ್ಲಿ ಕರೆಯುತ್ತಾನೆ? ಪ್ರಾರ್ಥನೆ ಮಾಡೋಣ. ತಂದೆಯೇ, ನಾವು ನಿನ್ನ ಸತ್ಯದ ಪರವಾಗಿ ನಿಲ್ಲುವಾಗ ನಿನ್ನ ಪ್ರೀತಿಯನ್ನು ಜಗತ್ತಿಗೆ ತೋರಲು ಬೇಕಾದ ಸಹಾಯವನ್ನು ನೀಡು. ಆಮೇನ್.